ಶ್ರೀಕೃಷ್ಣ ಮತ್ತು ಗುರು ರಾಘವೇಂದ್ರರ ನಡುವಿನ ಸಂಬಂಧ ಯುಗ ಯುಗಾಂತರಗಳಿಂದ ಆಧ್ಯಾತ್ಮಿಕ ಬಂಧವಾಗಿ ಪ್ರಬಲವಾಗಿದೆ. Rayaru ಹಿಂದಿನ ಜನ್ಮದಲ್ಲಿ ಪ್ರಹ್ಲಾದನಾಗಿ ಶ್ರೀ ಹರಿಯನ್ನು ಆರಾಧಿಸಿದವರು. ಇಂದಿಗೂ ಪರಮಾತ್ಮನು ರಾಯರ ಧ್ಯಾನದ ಮಡಿಲಲ್ಲಿ ಮಗುವಾಗಿ ಇರುವನು. ಶ್ರೀ ರಾಘವೇಂದ್ರ ಸ್ವಾಮಿಗಳು ತಪೋಶಕ್ತಿಯಿಂದ ಪರಮಶ್ರೇಷ್ಠ ಸ್ಥಿತಿಗೆ ಹೋಗಿದ್ದಾರೆ. Mantralaya ವು ರಾಯರ ತಪೋಬಲದಿಂದ ಅಲ್ಲಿನ ಭೂಮಿ ಪವಿತ್ರವಾಗಿದೆ. ಅನೇಕ ದೇವತೆಗಳು, ಮಹಾನುಭಾವರು ಅವರ ತಪಸ್ಸಿಗೆ ಶರಣಾಗಿದ್ದಾರೆ. ಹಾಗೂ ಚಿರಂಜೀವಿಯಾದ ಹನುಮಂತನು ಕೂಡ ತಮ್ಮ ಗುರುವಿನ ದರ್ಶನಕ್ಕಾಗಿ ಕಾಯುತ್ತಿದ್ದನು. ಶ್ರೀಕೃಷ್ಣನ ದ್ವಾಪರಯುಗದ ಅವತಾರವು ಭೂಮಿಯ ಧರ್ಮ ಸ್ಥಾಪನೆಯ ಪ್ರಮುಖ ಕಾರಣವಾಗಿತ್ತು. ಅವನು ಕೇವಲ ಯಾದವ ಕುಲಕ್ಕೆ ಮಾತ್ರವಲ್ಲ, ಭಕ್ತರ ರಕ್ಷಣೆಗಾಗಿ ಅನೇಕ ಮಾರ್ಗಗಳನ್ನು ರೂಪಿಸಿದ್ದನು. ಕಾಲಚಕ್ರದ ಅಂತ್ಯದಲ್ಲಿ ಪರಮ ಪುಣ್ಯವಂತನಾದ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಶ್ರೀಕೃಷ್ಣ ಪ್ರತ್ಯಕ್ಷವಾಗಿ ದರ್ಶನ ನೀಡಿ ಅವರ ಮುಂದೆ ಮಹತ್ವದ ಭವಿಷ್ಯವನ್ನು ಪ್ರಕಟಿಸಿದರು. ರಾಯರೇ, ನಿಮ್ಮ ಧರ್ಮಮಾರ್ಗ ಮತ್ತು ತಪಸ್ಸು ಅತ್ಯಂತ ಶ್ರೇಷ್ಠ. ಅಗಮ್ಯ ತಪಸ್ವಿಯಾದ ನೀವು ತ್ರಿಕಾಲಜ್ಞ, ಮಧ್ವ ಸಂಪ್ರದಾಯದ ಪರಮ ಪುರುಷರು. ಮುಂದೆ ಭವಿಷ್ಯದಲ್ಲಿ ನಿಮ್ಮ ಅನುಯಾಯಿಯಾಗಿ ಒಬ್ಬ ಭಕ್ತನು ಭೂಮಿಗೆ ಬರುತ್ತಾನೆ. ಆ ಭಕ್ತನು ಶಕ್ತಿಯುತನು, ಧರ್ಮನಿಷ್ಠನು. ನಿಮ್ಮ ಗುರುಭಾವವನ್ನು ಸ್ವೀಕರಿಸಿ ನಿಮ್ಮ ಸೇವೆಯನ್ನು ಮಾಡುತ್ತಾನೆ ಎಂದು ರಾಯರಿಗೆ ಶ್ರೀಕೃಷ್ಣ ತಿಳಿಸಿದರು. ಆಗ Rayaru, ಪ್ರಭು, ನಾನು ಒಬ್ಬ ಸಾಮಾನ್ಯ ಭಕ್ತ, ನನ್ನನ್ನು ಗುರುವಾಗಿ ಸ್ವೀಕರಿಸಲು ನನ್ನ ಬಳಿಗೆ ಬರುವ ದೇವಮಾನವ ಯಾರು ಎಂದು ಕುತೂಹಲದಿಂದ Rayaru ಕೇಳಿದರು. ಆಗ ಕೃಷ್ಣನು, ಆ ಭಕ್ತನು ಪವನಪುತ್ರ, ರಾಮನ ಪರಮ ಭಕ್ತ, ಜ್ಞಾನ, ಬಲ, ತಪಸ್ಸು, ಶಕ್ತಿಯ ಸಂಕೇತ ಮತ್ತು ಅಖಂಡ ಶಕ್ತಿಯುತನಾದ ಆಂಜನೇಯನೇ ನಿಮ್ಮ ಅನುಗ್ರಹ ಪಡೆಯಲು ಬರುತ್ತಾನೆ. ಕಲಿಯುಗದಲ್ಲಿ ಆತ್ಮಜ್ಞಾನಕ್ಕಾಗಿ ಪರಮಗುರುಗಳ ಬಳಿ ಶರಣಾಗುವ ಬಯಕೆ ಹೊಂದಿರುವ ಹನುಮಂತನು ನಿಮ್ಮ ಸಾನ್ನಿಧ್ಯಕ್ಕೆ ಬರಲಿದ್ದಾನೆ. ನಿಮ್ಮ ತಪೋಬಲದಿಂದ ಆಂಜನೇಯನು ಶರಣಾಗುವ ಅದ್ಭುತ ಪವಾಡ ಮುಂದಿನ ಭವಿಷ್ಯದಲ್ಲಿ ನಡೆಯಲಿದೆ ಎಂದು ಶ್ರೀಕೃಷ್ಣ ತಿಳಿಸಿದರು. ಇದನ್ನು ಕೇಳಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಕೃಷ್ಣನಿಗೆ ನಮನ ಸಲ್ಲಿಸಿ, ಪ್ರಭು, ನಾನು ಸದಾ ಆ ಭಕ್ತನನ್ನು ಸ್ವಾಗತಿಸಲು ಗೌರವದಿಂದ ಕಾಯುತ್ತೇನೆ. ನನ್ನ ಹೃದಯದಲ್ಲಿ ಆ ಭಕ್ತನ ಶರಣಾಗತಿಯೇ ಶ್ರೇಷ್ಠ ಎಂದು Rayaru ಭಕ್ತಿ ಗೌರವದಿಂದ ಪ್ರತಿಜ್ಞೆ ಮಾಡಿದರು. ಆಗ ಶ್ರೀಕೃಷ್ಣ, ರಾಘವೇಂದ್ರ, ನೀನು ಈ ಮಂಚಾಲೆ ಕ್ಷೇತ್ರದಲ್ಲಿ ಮಾಡುವ ತಪಸ್ಸು ಅನೇಕ ಯುಗಗಳ ಭಕ್ತರಿಗೆ ಅನುಗ್ರಹ ನೀಡಲಿದೆ. ನಿಮ್ಮ ಶಕ್ತಿ ಮತ್ತು ಕರ್ತವ್ಯಕ್ಕೆ ನಾನು ಸದಾ ನಿಮ್ಮ ಜೊತೆಗೆ ಇರುತ್ತೇನೆ. ನೀವು ತಪಸ್ಸು ಮಾಡಿದ ಸ್ಥಳವೇ ಭಕ್ತರ ಪಾಲಿನ ಭವಿಷ್ಯದ Mantralaya ಎಂದು ಪ್ರಸಿದ್ಧಿ ಪಡೆಯಲಿದೆ. ಮುಂದೆ ನೀವು ಇಲ್ಲಿ ಜೀವಂತ ಸಮಾಧಿಯಾಗಲಿರುವೆ. ಈ ತಾಣಕ್ಕೆ ಭಕ್ತರು ಬಂದು ನಿನ್ನ ಸೇವೆ ಮಾಡಿದರೆ ನನ್ನ ಅನುಗ್ರಹವು ಅವರಿಗೆ ಲಭಿಸುವುದು.
ನಂತರ ಶ್ರೀಕೃಷ್ಣ ಈ ಸ್ಥಳವನ್ನು ರಕ್ಷಿಸಲು ಶ್ರೀರಾಯರಿಗೆ ಅನುಗ್ರಹವನ್ನು ನೀಡಿ ಹೋದರು. ಈ ಘಟನೆಯ ನಂತರ ಶ್ರೀ ರಾಘವೇಂದ್ರರು Mantralaya ದಲ್ಲಿ ಆಂಜನೇಯನ ಒಂದು ಶಕ್ತಿಪೂರ್ಣ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿದರು. ಈ ಪ್ರತಿಮೆ ಸದಾ ಶಕ್ತಿಯುತವಾಗಿ ಭಕ್ತರಿಗೆ ಅನುಗ್ರಹ ನೀಡಲಿ ಎಂದು Rayaru ಹನುಮಂತನನ್ನು ಆಶೀರ್ವದಿಸಿದರು. ಇದರ ಇನ್ನೊಂದು ವಿಶೇಷತೆ ಏನು ಎಂದರೆ, ಈ ಪ್ರತಿಮೆ ಅದೃಷ್ಟಶಾಲಿಗಳಿಗೆ ಮಾತ್ರ ಪ್ರಭಾವ ಬೀರುತ್ತದೆ. ಯಾರು ಶುದ್ಧ ಮನಸ್ಸಿನಿಂದ ಬರುವರೋ ಅವರಿಗೆ ಮಾತ್ರ ಅನುಗ್ರಹ ನೀಡುತ್ತದೆ. ಈಗಲೂ Mantralaya ದಲ್ಲಿ ಪ್ರಥಮವಾಗಿ ಆಂಜನೇಯ ದರ್ಶನ ಮಾಡಬೇಕು, ನಂತರ ರಾಯರ ದರ್ಶನ. ಇದು ಗುರು ಭಕ್ತಿಯನ್ನು ಸೂಚಿಸುತ್ತದೆ. ಇದು ಹನುಮಂತನು ಮತ್ತು ಗುರುರಾಯರ ಅನುಗ್ರಹವನ್ನು ಕೇಳಿದ ಪ್ರತೀಕ. ನಂತರ Rayaru ಶ್ರೀಕೃಷ್ಣನ ನಿತ್ಯ ಸ್ಮರಣೆಯ ತಪಸ್ಸಿನಲ್ಲಿ ಕಾಲ ಕಳೆಯತೊಡಗಿದರು. ಮುಂದೆ ಕಲಿಯುಗದಲ್ಲಿ ಧರ್ಮದ ಬೆಳಕು ಕ್ಷೀಣಿಸುತ್ತಾ ಅಜ್ಞಾನ ಮತ್ತು ಅಧರ್ಮದ ನೆರಳು ಹೆಚ್ಚಾಗುತ್ತಾ ಸಾಗುತ್ತಿದ್ದ ಸಮಯ. ಆಗ Mantralaya ದಲ್ಲಿ ತಪಸ್ಸಿನಲ್ಲಿ ತಲ್ಲೀನವಾಗಿದ್ದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬಳಿ ಒಬ್ಬ ಪ್ರಭಾವಶಾಲಿ ಮತ್ತು ದೈತ್ಯಾರೋಪದ ಭಕ್ತನು ಪ್ರಣಾಮ ಮಾಡುತ್ತಾ ಜೈ ಶ್ರೀರಾಮ್ ಎನ್ನುವ ಭಕ್ತಿಯ ನಾದದೊಂದಿಗೆ ಪ್ರತ್ಯಕ್ಷನಾದನು.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ ಹರಿಭಾಜನ ಹರಿ ಹರಿಭಾಜನ ಹರಿಮದ ಭಾಜನ ದಶಮುಖ ಕಂಪಣ ಬಡವಾಕೃತ ಬಡ ಬಡವಾಕೃತ ಬಡವಾನಲಕೃತ ಬಹುಭಸ್ಮಾರ್ಚನ.
ಶ್ರೀ ರಾಘವೇಂದ್ರ ಸ್ವಾಮಿಗಳು ಕಣ್ಣು ತೆರೆದು ಆ ದೇವತಾತ್ಮನನ್ನು ನೋಡಿ ಪುಷ್ಪವೃಷ್ಟಿಯಂತೆ ಹರ್ಷಗೊಂಡರು. ರಾಯರನ್ನು ಕುರಿತು ಹನುಮಂತ, ಸ್ವಾಮಿ, ನಾನು ತ್ರೇತಾಯುಗದಲ್ಲಿ ಶ್ರೀರಾಮನ ದಾಸನಾಗಿ ಅವನ ಸೇವೆ ಮಾಡಿದೆ. ಆದರೆ ಈ ಕಲಿಯುಗದಲ್ಲಿ ಪರಮಗುರುಗಳ ಶರಣಾಗುವ ಮೂಲಕ ಧರ್ಮದ ಶಕ್ತಿ ಪಡೆಯಬೇಕೆಂದು ಬಯಸುತ್ತೇನೆ. ಅದಕ್ಕಾಗಿ ನಾನು ನಿಮ್ಮ ಆಶ್ರಯಕ್ಕೆ ಬಂದಿದ್ದೇನೆ. ಆಗ Rayaru ಗುರುಭಾವದಿಂದ, ಪವನಪುತ್ರ, ನಿನ್ನಂಥ ಶಕ್ತಿಯುತ ಪರಮಭಕ್ತನೇ ನನ್ನ ಬಳಿ ಶರಣಾಗಲು ಬಂದಿರುವುದು ನನ್ನ ಭಾಗ್ಯ. ಆದರೆ ನಾನೊಬ್ಬ ಮನುಷ್ಯನಷ್ಟೇ, ದೇವತೆಗಳಿಗೆ ನಾನು ಗುರುಗಳಾಗುವುದು ಹೇಗೆ? ಆಗ ಹನುಮಂತ, ಸ್ವಾಮಿ, ದೇವತೆಗಳಿಗಿಂತಲೂ ಶ್ರೇಯಸ್ಸಾದುದು ನಿಜಗುರುಭಕ್ತಿ. ನೀವು ಪರಬ್ರಹ್ಮನ ಸೇವೆಯಲ್ಲಿರುವ ಪರಮಯೋಗಿ. ತಪೋಬಲದಿಂದ ಅಗಮ್ಯ ಶಕ್ತಿಯ ಜೊತೆಗೆ ಭಕ್ತರನ್ನು ಕಾಪಾಡುವ ಕಾರ್ಯವನ್ನು ತೊಡಗಿಸಿಕೊಂಡಿರುವ ನಿಮ್ಮ ಸೇವೆಯು ನನಗೆ ಭಾಗ್ಯವನ್ನೇ ತಂದುಕೊಡುತ್ತದೆ. ನನ್ನ ಕರ್ತವ್ಯವೇ ನಿಮ್ಮ ಸೇವೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಈ ಮಾತುಗಳನ್ನು ಕೇಳಿ ಕಣ್ಣೀರಿನಿಂದ ತುಂಬಿತು. ಆಂಜನೇಯ, ನಿನ್ನ ಶರಣಾಗತಿ ನನ್ನ ತಪೋಶಕ್ತಿಯ ಸಾರ್ಥಕತೆ. ನಿನ್ನ ಸೇವೆಯು ನನ್ನ Mantralaya ವನ್ನು ಸದಾ ರಕ್ಷಿಸುತ್ತದೆ. ಈ ಮಠವು ಕೇವಲ ಶರಣಾಗತಿ ಕೇಂದ್ರವಲ್ಲ, ಇದು ನಿನ್ನ ಶಕ್ತಿಯ ಶ್ರದ್ಧಾ ಕೇಂದ್ರ ಕೂಡ.
ಹನುಮಂತನು ಪ್ರತಿಜ್ಞೆ ಮಾಡಿದನು, ಸ್ವಾಮಿ, Mantralaya ದ ಈ ಪವಿತ್ರ ಭೂಮಿಯು ನನ್ನ ಆರಾಧನಾ ಸ್ಥಳ. ನಿಮ್ಮ ಎಲ್ಲ ಭಕ್ತರನ್ನು ನಾನು ಸದಾ ರಕ್ಷಿಸುತ್ತೇನೆ. ಇಂದಿಗೂ Mantralaya ಕ್ಕೆ ಹೋಗುವ ಭಕ್ತರಿಗೆ ಶ್ರೀರಾಯರ ಕೃಪೆಯ ಜೊತೆಗೆ ಶ್ರೀಕೃಷ್ಣನ ಅನುಗ್ರಹವೂ ದೊರಕುತ್ತದೆ. ಭಗವಂತನಿಗೆ ಭಕ್ತಿ ತೋರುವುದು ಒಂದು ಭಾಗ, ಆದರೆ ಭಗವಂತನು ಯಾರಿಗಾದರೂ ಭಕ್ತಿ ತೋರಿದರೆ ಅದು ಕುಚೇಲನು ಕೂಡ ಕುಬೇರ ಆಗುವನು. ನೀನು ಯಾರಿಗೂ ಭಕ್ತಿ ಮಾಡದೆ ನಿನ್ನ ತಪಸ್ಸಿನಲ್ಲಿ ಸ್ಥಿರನಾಗು ಎಂದು ರಾಮನು ಹನುಮಂತನಿಗೆ ಕಲ್ಪಿಸಿದರು. ಕಲಿಯುಗದಲ್ಲಿ ತಪೋಶಕ್ತಿಯೇ ಪರಮಶಕ್ತಿ ಎಂಬುದನ್ನು ಅರಿತ ಹನುಮಂತ ಭಕ್ತಿ ಭಾವದಿಂದ ರಾಘವೇಂದ್ರ ಸ್ವಾಮಿಗಳ ಪಾದಗಳಿಗೆ ತಲೆಬಾಗಿಸಿದ್ದಾನೆ. ಹನುಮಂತನು ಚಿರಂಜೀವಿ, ಪರಮ ಶಕ್ತಿಯುಳ್ಳ, ಪರಾಕ್ರಮಶಾಲಿ ಮತ್ತು ಸರ್ವಶ್ರೇಷ್ಠ ಭಕ್ತನು. ತ್ರೇತಾಯುಗದಲ್ಲಿ ಶ್ರೀರಾಮನ ಸೇವಕ, ದ್ವಾಪರಯುಗದಲ್ಲಿ ಕೃಷ್ಣನ ದೂತ ಮತ್ತು ಕಲಿಯುಗದಲ್ಲಿ ನಿಜವಾದ ಯೋಗಿಯಾಗಿದ್ದಾರೆ. ಆದರೆ ಭಕ್ತಿಯೊಂದಿಗೆ ತಪೋಶಕ್ತಿಯನ್ನು ಬೆಳೆಸುವುದು ಪ್ರತಿಯೊಬ್ಬ ಯೋಗಿಯ ಗುರಿಯಾಗಿದೆ. ಇದೇ ಕಾರಣದಿಂದ ಹನುಮಂತನು Mantralaya ದ ತಪೋಭೂಮಿಯಲ್ಲಿ ರಾಯರಿಗೆ ಗುರುಸ್ಥಾನ ನೀಡಿದ್ದಾನೆ ಹಾಗೂ ನಿರಂತರವಾಗಿ ಅಲ್ಲಿಯೇ ವಾಸಿಸುತ್ತಾನೆ ಎಂಬ ಭಾವನೆ ಇದೆ. ಹನುಮನಿಗಿಂತಲೂ ಮಿಗಿಲಾಗಿ ತಪಸ್ಸು ಮಾಡಿದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಒಂದು ಅದ್ಭುತ ತೇಜೋಮಯ ಶಕ್ತಿಪೀಠವಾಗಿದ್ದಾರೆ, ಅದುವೇ Mantralaya. ಹನುಮಂತನು ಶ್ರೀರಾಮನ ಸೇವಕನಾದರೂ ತಪೋಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಮಹಾನುಭಾವರ ಮಾರ್ಗದರ್ಶನ ಬೇಕಿತ್ತು. ಅದರ ಫಲವಾಗಿ ಅವನಿಗೆ ಬ್ರಹ್ಮಜ್ಞಾನವನ್ನು ನಿರಂತರವಾಗಿ ಉತ್ತೇಜಿಸಲು ಶ್ರೀ ರಾಘವೇಂದ್ರ ಸ್ವಾಮಿಗಳ Mantralaya ವೇ ಉತ್ತಮ ತಪೋಭೂಮಿಯೆಂದು ರಾಯರ ಬಳಿಗೆ ಬಂದನು. Mantralaya ದಲ್ಲಿ ನಿರಂತರ ತಪಸ್ಸಿನಿಂದ ದಿವ್ಯ ಸ್ಥಿತಿ ಪಡೆದ ಮಹಾತ್ಮರು. ಹನುಮಂತನಿಗೆ ತಪಸ್ಸಿನ ಪರಿಪೂರ್ಣತೆಯನ್ನು ಈ ಪವಿತ್ರ ಸ್ಥಳ ಒದಗಿಸುತ್ತದೆ. ಈ ಕಾರಣಗಳಿಂದ ಹನುಮಂತನು GuruRaghavendra ಸ್ವಾಮಿಗಳನ್ನು ಶ್ರೇಷ್ಠ ತಪಸ್ವಿಯಾಗಿ ಪೂಜಿಸುತ್ತಾ ತಪೋಶಕ್ತಿಯ ಅನುಭವಕ್ಕಾಗಿ ಅವರ ಸನ್ನಿಧಿಯಲ್ಲಿ ಸದಾ ವಾಸಿಸುತ್ತಾನೆ. ಇದಾಗಿತ್ತು ಇಂದಿನ ವಿಡಿಯೋ ಗೆಳೆಯರೇ. SanatanaPayana ಎಂಬುದು ಕೇವಲ ಒಂದು YouTube ಚಾನಲ್ ಅಲ್ಲ, ಇದು ಭಕ್ತರ ಆತ್ಮಸಾಕ್ಷಾತ್ಕಾರದ ಪಯಣ. ಈ ಚಾನಲ್ ಸನಾತನ ಧರ್ಮದ ಶ್ರೇಷ್ಠತೆಯನ್ನು, ಪುರಾಣಗಳ ತತ್ವಶಾಸ್ತ್ರವನ್ನು, ದೇವತೆಗಳ ಅದ್ಭುತ ಕಥೆಯನ್ನು ತಿಳಿಸುವ ದಿವ್ಯ ವೇದಿಕೆ. ದೇವತೆಗಳ ಅಪರೂಪವಾದ ಗಾಢ ರಹಸ್ಯಗಳು, ಗುರುಪರಂಪರೆ, ಯೋಗ, ತಪಸ್ಸು ಹಾಗೂ ಚಿರಂಜೀವಿಗಳ ಮಹಿಮೆ, ಐದು ಇಂದ್ರಿಯಗಳನ್ನು ಮನಸ್ಸಿನ ಕಣ್ಮಣಿಯಾಗಿ ತಿರುವುವ ಗಂಭೀರ ತತ್ವಗಳು, ಇವುಗಳೆಲ್ಲವನ್ನು ಆಳವಾದ ಭಕ್ತಿಭಾವದೊಂದಿಗೆ ವೈಜ್ಞಾನಿಕ ದೃಷ್ಟಿಕೋನದಿಂದ ನಿಮ್ಮ ಮುಂದೆ ತರುತ್ತಿದೆ. ಈ ಪಯಣದಲ್ಲಿ ನೀವು ಕೂಡ ಭಾಗಿಯಾಗಲು ನಮ್ಮ SanatanaPayana ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಭಕ್ತಿಯ ಜ್ಞಾನ ಬೆಳಗಿಸೋಣ.